ಎಲ್ಲರಿಗೂ ನಮಸ್ಕಾರ. ವಿಶ್ವಮಾನವ, ಮಹಾನ್ ಮಾನವತಾವಾದಿ, ಮಹಾಶಿವನ ಪ್ರತಿರೂಪ ಶ್ರೀ ಜಗಜ್ಯೋತಿ ಬಸವೇಶ್ವರರಿಗೆ ನಮಿಸುತ್ತಾ, ನೊಳಂಬರ ಆದಿಗುರು, ಪಾಶುಪತ ಪಂಥದ ಪ್ರತಿಪಾದಕರ ಮಹಾಗುರು ನೊಳಂಬೇಶ್ವರನ ಆರಾಧಕರ ಮತ್ತು ಅನುಯಾಯಿಗಳ ಗುರು ಶ್ರೀ ಸಿದ್ದರಾಮೇಶ್ವರರಿಗೂ ನಮಿಸುತ್ತಾ, ಮೊದಲನೆಯದಾಗಿ ನೊಳಂಬರು ಎಂದರೆ ಯಾರು, ಯಾವ ಮೂಲದಿಂದ ಬಂದಂಥವರು, ನಂತರ ಲಿಂಗಾಯತ ಧರ್ಮದ ಸ್ಥಾಪನೆಯಾದದ್ದು ಹೇಗೆ ಹಾಗೂ ನೊಳಂಬರು ಲಿಂಗಾಯತರಾದದ್ದು ಹೇಗೆ ಎಂಬುದನ್ನು ಈ ಮಾಹಿತಿ ಚಿತ್ರಣದ ಮೂಲಕ ತಿಳಿಯಪಡಿಸುತ್ತೇವೆ.
ಅನಾದಿಕಾಲದಿಂದಲೂ ನೊಳಂಬರು 3ರಿಂದ 4ನೇ ಶತಮಾನದಲ್ಲಿ ಪಾಶುಪತ ಪಂಥವನ್ನು ಅನುಸರಿಸುವ ಶಿವನ ಆರಾಧಕರಾಗಿದ್ದರು. ಗುಡ್ಡಗಾಡು ಪ್ರಸ್ಥಭೂಮಿಯಲ್ಲಿ ಪಶುಪಾಲನೆ ಮಾಡುತ್ತಿರುತ್ತಾರೆ. ಹಾಗೆಯೇ ಇವರು ಯುದ್ಧಕಲೆಯಲ್ಲಿಯೂ ಕೂಡ ನಿಪುಣರಾಗಿದ್ದುದರಿಂದ ದಿನ ಕಳೆದಂತೆ ಕ್ಷತ್ರಿಯರಾದರು. ತದನಂತರ ಸುಮಾರು 7ರಿಂದ 8ನೇ ಶತಮಾನದಲ್ಲಿ ನೊಳಂಬರು ಎಂದೆನಿಸಿಕೊಳ್ಳುತ್ತಾರೆ.
ನೊಳಂಬರು ಎಂದರೆ ಶ್ರೇಷ್ಠ, ಅಗ್ರಮಾನ್ಯ, ಮುನ್ನುಗ್ಗುವ ವೀರರು ಎಂದೆಲ್ಲ ಅರ್ಥೈಸಬಹುದು. ನೊಳಂಬರು ತಮ್ಮನ್ನು ಪಲ್ಲವ ಮೂಲದವರು ಎಂದು ಗುರುತಿಸಿಕೊಂಡ ಶಾಸನಗಳಿವೆ. ಪಲ್ಲವರು ಮೂಲತಃ ಕರ್ನಾಟಾಂಧ್ರ ಸೀಮೆಯವರು. ಶಾತವಾಹನರ ಸಾಮಂತರಾಗಿ ವೆಂಗಿಮಂಡಲದ ಭಾಗಗಳಲ್ಲಿ ಆಧಿಪತ್ಯ ಹೊಂದಿದ್ದವರು. ಯಾವಾಗ ಪಲ್ಲವರು ಚಾಳುಕ್ಯರಿಂದ ಸೋಲುಂಡು ತಮಿಳುನಾಡಿನ ದಕ್ಷಿಣಕ್ಕೆ ತಳ್ಳಲ್ಪಟ್ಟರೋ ಆಗ ವೆಂಗಿಮಂಡಳ ಹಾಗೂ ಇಂದಿನ ಹೈದರಾಬಾದ್ ಕರ್ನಾಟಕದ ಭೂಭಾಗಗಳಲ್ಲಿ ಉಳಿದುಕೊಂಡ ಕೆಲ ಸಾಮಂತರು ಕಾಳಾಮುಖ ಯತಿಗಳ ಆಶೀರ್ವಾದದಿಂದ ಪುನಃ ರಾಜ್ಯ ಕಟ್ಟುವ ಕಾರ್ಯವನ್ನು ಮುಂದುವರಿಸಿದರು. ಆ ಪಲ್ಲವ ಮೂಲದವರೇ ನೊಳಂಬರು.
ಈಶ್ವರ ವಂಶಜನಾದ ಕಂಚೀಪತಿ ಎಂದು ಶಾಸನವೊಂದರಲ್ಲಿ ವರ್ಣಿತನಾಗಿರುವ ತ್ರಿನಯನ ಪಲ್ಲವ ಎಂಬುವವನು ನೊಳಂಬರ ಮೂಲಪುರುಷ. ಇವರು ಹೇಮಾವತಿ ಅಥವಾ ಹಿಂಚೇರು ಎಂಬ ಸ್ಥಳವನ್ನು ರಾಜಧಾನಿಯಾಗಿಸಿಕೊಂಡು ರಾಜ್ಯಭಾರ ಆರಂಭಿಸಿದರು. ನಂದಿ ಇವರ ರಾಜಲಾಂಛನವಾಗಿತ್ತು ಮತ್ತು ಆರಾಧ್ಯ ದೈವ ಉಮಾಮಹೇಶ್ವರ.
ತ್ರಿನಯನ ಪಲ್ಲವನ ನಂತರ ನೊಳಂಬಾದಿರಾಜ, ಸಿಂಹಪೋತ, ಚಾರುಪೋನೇರ, ಒಂದನೇ ಪೊಳಲ್ಚೋರರು, ಮೊದಲನೇ ಮಹೇಂದ್ರ, ಅಯ್ಯಪ್ಪದೇವ, ಅಣ್ಣಿಗ, ದಿಲೀಪ, ನನ್ನಿ ನೊಳಂಬ, ಎರಡನೆಯ ಮಹೇಂದ್ರ, ವೀರನ ನೊಳಂಬ, ಉದಯಾದಿತ್ಯ, ತ್ರೈಲೋಕ್ಯ ಮಲ್ಲ ಪರಮನಡಿ ಇವರು ಪ್ರಮುಖ ರಾಜರುಗಳಾಗಿರುತ್ತಾರೆ.
ಇನ್ನು ವಾಸ್ತುಶಿಲ್ಪದ ಬಗ್ಗೆ ಹೇಳುವುದಾದರೆ ಚಾಲುಕ್ಯ ಮತ್ತು ಪಲ್ಲವ ಈ ಎರಡೂ ಶೈಲಿಗಳ ಉತ್ತಮ ಸಂಯೋಜನೆ. ಶಿಲ್ಪಾಲಂಕರಣವುಳ್ಳ ಕಂಬಗಳು, ನವರಂಗದ ಚಾವಣಿಯ ಅಷ್ಟದಿಕ್ಪಾಲಕರೊಡಗೂಡಿದ ನಟರಾಜ ಮತ್ತು ಶಿವಪಾರ್ವತಿಯರ ಶಿಲ್ಪಗಳು ಹಾಗೂ ಕಾಮಾಕ್ಷಿಯ ಗುಡಿಯ ಅಧಿಷ್ಠಾನದ ಅಚ್ಚುಪಟ್ಟಿಗಳು ಗಮನಾರ್ಹವಾದವು.
ಇನ್ನು ಶಾಸನಗಳ ವಿಷಯಕ್ಕೆ ಬಂದರೆ ನೊಳಂಬರ ಶಾಸನಗಳ ಭಾಷೆ ಮುಖ್ಯವಾಗಿ ಸಮಕಾಲೀನ ಕನ್ನಡ, ತೆಲುಗು ಲಿಪಿಯಲ್ಲಿ ಬರೆಯಲ್ಪಟ್ಟಿವೆ. ಇವರ ವೀರಗಲ್ಲುಗಳು ನೊಳಂಬರ ಶಿಲ್ಪಕಲಾ ಚಾತುರ್ಯಕ್ಕೆ ಉತ್ತಮ ನಿದರ್ಶನಗಳಾಗಿಯೂ ಇವೆ. ಕದನ ನಡೆದಿರುವ ಬಗ್ಗೆ ಬೇಗೂರಿನ ವೀರಗಲ್ಲು ಮತ್ತು ಹೇಮಾವತಿಯ ವೀರಗಲ್ಲುಗಳು ಸಾಕ್ಷಿಯಾಗಿವೆ. ಇವೆಲ್ಲವೂ ನೊಳಂಬರ ಮೂಲ.
ತದನಂತರ ಲಿಂಗಾಯತ ಧರ್ಮ ಸ್ಥಾಪನೆಯ ಬಗ್ಗೆ ಹೇಳುವುದಾದರೆ ವಿಶ್ವಗುರು ಶ್ರೀ ಬಸವಣ್ಣನವರು ಪ್ರಮುಖರು.
ಶುದ್ಧ ಶೈವ ಮನೆತನದ ಬಸವಣ್ಣನವರು ಮೇಲು ಕೀಳೆಂಬ ಭೇದ ಭಾವಗಳಿಗೆ, ಕೆಲವು ಆಚರಣೆಗಳಿಗೆ ವಿರುದ್ಧರಾಗಿದ್ದರು. ಅವರ ಮನೆಯಲ್ಲಿ ಶೈವದ ಭಕ್ತಿಯೂ ಇತ್ತು, ವೈದಿಕದ ಕರ್ಮವೂ ಇತ್ತು. ಇದೇ ಕಾರಣಕ್ಕಾಗಿ ಬಸವಣ್ಣನವರು ಶಿವಭಕ್ತಿ ಮತ್ತು ಕರ್ಮ ಎರಡು ಕೂಡಿರುವುದಿಲ್ಲವೆಂದು ತಮ್ಮ ಮನೆಯನ್ನೇ ತ್ಯಜಿಸಿದರು. ಮನೆಯಿಂದ ಹೊರಬಂದ ಬಸವಣ್ಣನವರು ನಾಥಪಂಥಕ್ಕೆ ಸೇರಿದರು. ಯೋಗ ಪ್ರಧಾನವಾದ ಈ ನಾಥಪಂಥದಲ್ಲಿ ಎಲ್ಲರೂ ಸಮಾನರು ಮತ್ತು ಯಾವುದೇ ಭೇದವಿರುವುದಿಲ್ಲ. ಬಸವಣ್ಣನವರು ಬಾಗೇವಾಡಿಯಿಂದ ಕೂಡಲ ಸಂಗಮಕ್ಕೆ ಅಭ್ಯಾಸ ಮಾಡಲು ತೆರಳುತ್ತಾರೆ. ಕೂಡಲ ಸಂಗಮವು ನಾಥಶೈವರ ಕೇಂದ್ರವಾಗಿತ್ತು.
ಅಲ್ಲಿ ಹೋಗಿ ಅಭ್ಯಾಸ ಮುಗಿಸಿದ ನಂತರ ಶಿಥಿಲವಾದ ಈ ಪಂಥಕ್ಕೆ ಹೊಸ ಧರ್ಮದ ರೂಪವನ್ನು ಕೊಡಬೇಕೆಂದು ಬಸವಣ್ಣನವರು ತೀರ್ಮಾನಿಸಿದರು. ಅದೇ ಸಮಯದಲ್ಲಿ ಉತ್ತರ ಭಾರತದ 4 ಧರ್ಮಗಳಾದ ಬೌದ್ಧ, ಜೈನ, ವೈದಿಕ, ಶೈವ ಇವರ ನಡುವೆ ಧರ್ಮದಬ್ಬಾಳಿಕೆಗಳು ನಡೆಯುತ್ತಿತ್ತು. ಇದೇ ಕಾರಣಕ್ಕಾಗಿ ಬಸವಣ್ಣನವರು ಧರ್ಮ ಸಂಘರ್ಷದ ವಿರುದ್ಧ ದನಿ ಎತ್ತಿ 18 ಕನ್ನಡಿಗ ಜಾತಿಯನ್ನು ಒಗ್ಗೂಡಿಸಿದರು. ಅನುಭವ ಮಂಟಪವೆಂಬ ಹೆಸರಿನಲ್ಲಿ ಮಾದರ ಚೆನ್ನಯ್ಯ, ದೇವರ ಕಕ್ಕಯ್ಯ, ಮಡಿವಾಳ ಮಾಚಿದೇವ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಜೇಡರ ದಾಸಿಮಯ್ಯ, ಸಿದ್ದರಾಮೇಶ್ವರರು ಹಾಗೂ ಇನ್ನಿತರ ಎಲ್ಲರೂ ಸೇರಿದರು. ಅನುಭವ ಮಂಟಪದಲ್ಲಿ ಎಲ್ಲ ಜಾತಿ, ಎಲ್ಲ ವೃತ್ತಿಯವರು ತಮ್ಮ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದರು. ಈ ಎಲ್ಲರನ್ನೂ ಒಗ್ಗೂಡಿಸಿದ ಬಸವಣ್ಣನವರು ಬಸವ ಧರ್ಮವನ್ನು ರೂಪಿಸಿದರು. ಬಸವ ಧರ್ಮವು ಕನ್ನಡಿಗರು ಕಟ್ಟಿದ ಮೊಟ್ಟಮೊದಲನೆಯ ಧರ್ಮ ಎನ್ನುವುದೇ ನಮ್ಮ ಹೆಮ್ಮೆ. ಈ ಧರ್ಮವು ಕಾಯಕವೇ ಕೈಲಾಸ, ಆತ್ಮವೇ ಪರಮಾತ್ಮ ಎಂಬ ತತ್ವವನ್ನು ಪ್ರತಿಪಾದಿಸುತ್ತದೆ. ಲಿಂಗಾಯತರು ಕಟ್ಟಿಕೊಳ್ಳುವ ಆತ್ಮಲಿಂಗ ಅಥವಾ ಇಷ್ಟಲಿಂಗದ ಪ್ರತೀಕ ಎಂದರೆ ದೇವನು ಒಬ್ಬ, ಅದು ಮನುಷ್ಯನೊಳಗೇ ಇದ್ದಾನೆ ಎಂಬುದನ್ನು ತಮ್ಮ ವಚನಗಳಿಂದ ಬಸವಣ್ಣನವರು ತಿಳಿಸಿಕೊಟ್ಟಿದ್ದಾರೆ. ದೇವರ ಮೂಲ ರೂಪವೇ ಬ್ರಹ್ಮಾಂಡ. ಇದು ಗೋಲಾಕಾರದಲ್ಲಿದೆ. ಆದ್ದರಿಂದ ಲಿಂಗದೇವರನ್ನು ವಿಶ್ವದಾಕಾರದಲ್ಲಿ ಪೂಜಿಸುವುದು ಸರಿಯೆಂದು ಇಷ್ಟಲಿಂಗದ ಪರಿಕಲ್ಪನೆಯನ್ನು ಕೊಟ್ಟರು. ಬಸವಧರ್ಮ ಅಂದರೆ ಲಿಂಗಾಯತ ಧರ್ಮವು ಸ್ಥಾಪನೆಯಾಗಿ ಕೆಲ ಸಮಯದ ನಂತರ
ಸಿದ್ದರಾಮೇಶ್ವರರು ಚನ್ನಬಸವಣ್ಣನವರಿಂದ ಲಿಂಗದೀಕ್ಷೆಯನ್ನು ಪಡೆದು ಲಿಂಗಾಯತರಾಗಿ ಲೋಕ ಕಲ್ಯಾಣವನ್ನು ಮಾಡುತ್ತಿದ್ದರು. ಗುರು ಸಿದ್ದರಾಮೇಶ್ವರರು ನೊಳಂಬ ರಾಜ್ಯದಲ್ಲಿ ಕೆರೆಕಟ್ಟೆಗಳನ್ನು ಕಟ್ಟಿಸುವ ಸಂದರ್ಭದಲ್ಲಿ ಅಲ್ಲಿನ ನೊಳಂಬ ರಾಣಿ ಚಾಮಲಾದೇವಿಯವರು ಲಿಂಗಾಯತ ಧರ್ಮಕ್ಕೆ ಆಕರ್ಷಿತಳಾಗಿ ಗುರು ಸಿದ್ದರಾಮೇಶ್ವರರಿಂದ ಮತ್ತು ಉಳಿದ ಶರಣರ ಆಶೀರ್ವಾದದೊಂದಿಗೆ ಲಿಂಗಾಯತ ಧರ್ಮವನ್ನು ಸ್ವೀಕರಿಸುತ್ತಾಳೆ. ಈ ಮೂಲಕ ಮುಂದುವರೆದ ಭಾಗವಾಗಿ ಸರ್ವ ನೊಳಂಬರು ಲಿಂಗಾಯತ ಧರ್ಮವನ್ನು ಸ್ವೀಕರಿಸಿರುತ್ತಾರೆ ಎಂಬ ಉಲ್ಲೇಖಗಳಿವೆ.
ಇದಾದ ನಂತರ ಸುಮಾರು 300ರಿಂದ 400 ವರ್ಷಗಳ ಕಾಲ ರಾಜ್ಯಾಡಳಿತ ಮಾಡಿದ ನೊಳಂಬ ಲಿಂಗಾಯತರ ಕೊನೆಯ ರಾಜರುಗಳಾದ 7 ಜನ ಅಣ್ಣ ತಮ್ಮಂದಿರಲ್ಲಿ ಅಂತಃಕದನದಿಂದ ವೈಮನಸ್ಸು ಉಂಟಾಗಿರುತ್ತದೆ. ಯುದ್ಧದ ಸನ್ನಿವೇಶಗಳೂ ಕೂಡ ಸೃಷ್ಟಿಯಾಗಿರುತ್ತದೆ. ಆಗ ಇದರ ಲಾಭವನ್ನು ಪಡೆದ ಹೈದರಾಲಿಯ ಮಗ ಟಿಪ್ಪು ಇವರನ್ನು ಸಂಧಾನಕ್ಕೆಂದು ಕರೆದು ಆ 7 ನೊಳಂಬ ರಾಜರುಗಳನ್ನು ಮೋಸದಿಂದ ಕಾರಾಗೃಹದಲ್ಲಿ ಕೂಡಿ ಅನ್ನ ನೀರನ್ನೂ ಸಹ ಕೊಡದೆ ಸಾಯಿಸಿದನು ಎನ್ನುವುದು ವಿಷಾದನೀಯವಾಗಿದೆ. ಇಲ್ಲಿಗೆ ನೊಳಂಬ ರಾಜರುಗಳ ಅಂತ್ಯವಾಗುತ್ತದೆ.
ಅನ್ಯಾಯ ಸತ್ತರೂ ಕೂಡ ಧರ್ಮ ಮತ್ತು ಧರ್ಮದಲ್ಲಿ ನಡೆಯುವ ಜನಾಂಗಕ್ಕೆ ಎಂದಿಗೂ ಸಾವಿಲ್ಲ ಎಂಬುದನ್ನು ನೊಳಂಬರು ತೋರಿಸಿಕೊಟ್ಟಿದ್ದಾರೆ.
ಇಂದಿಗೂ ನೊಳಂಬರು ತಮ್ಮ ಜನಾಂಗವನ್ನು 15ರಿಂದ 20 ಲಕ್ಷದವರೆಗೂ ವಿಸ್ತರಿಸಿಕೊಂಡಿದ್ದಾರೆ. ಸುಮಾರು 13ರಿಂದ 14 ಮಠಗಳನ್ನು ಕಟ್ಟಿ ಅನ್ನದಾಸೋಹ, ಹಾಗೆಯೇ ನೂರಾರು ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಿ ಜ್ಞಾನದಾಸೋಹವನ್ನು ಮಾಡುತ್ತಾ ಶಿಕ್ಷಣಕ್ಕಾಗಿ ಬಹಳ ಮಹತ್ವವನ್ನು ಕೊಟ್ಟು ರಾಜ್ಯದ ಇತಿಹಾಸದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿಕೊಂಡಿರುತ್ತಾರೆ. ಸದಾಕಾಲಕ್ಕೂ ಈ ಜನಾಂಗ ಸನ್ಮಾರ್ಗದಲ್ಲಿ ನಡೆಯುತ್ತಾ ಲಿಂಗಾಯತ ಧರ್ಮದ ಆಚರಣೆಗಳನ್ನು ಪಾಲಿಸುತ್ತಾ ಲಿಂಗಾರಾಧನೆ ಮತ್ತು ಶಿವನ ಆರಾಧನೆಯನ್ನು ಮಾಡುತ್ತಾ
ಸೂರ್ಯಚಂದ್ರರಿರುವವರೆಗೂ ಆದರ್ಶವಾಗಿ ಬದುಕಿರಲಿ ಎಂದು ಆಶಿಸುತ್ತೇವೆ.
ಧನ್ಯವಾದಗಳು.